ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಮ್ಮು ಮನೆ ಬಿಟ್ಟು ಹೊರಟೋಗ್ಬಿಟ್ಟಿದ್ದಾಳೆ. ಮದುವೆ ಮನೆ ಬಿಟ್ಟು ಹೋದಂತ ಅಮ್ಮನ ಹುಡುಕ್ಸೋದಕ್ಕೆ ಅಪ್ಪ ಚಿಕ್ಕಪ್ಪ ಎಲ್ಲರೂ ಕೂಡ ಒದ್ದಾಡ್ತಿದ್ದಾರೆ. ಅದರ ಜೊತೆಗೆ ಮಾಧವ, ಕೇಶವ, ಸುಂದರ ಕೂಡ ಅಮ್ಮುವನ್ನ ಹುಡುಕ್ತಿದ್ದಾರೆ. ಆದ್ರೆ ಇಲ್ಲಿ ಅಮ್ಮು ತಪ್ಪು ಮಾಡಿ ಕೆರೆನೋ ಬಾವಿನೋ ನೋಡ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಅಮ್ಮನ ಕಾಪಾಡೋದು ಯಾರು? ಅಮ್ಮನ ಕಾಪಾಡ್ತಾನ ವಲ್ಲಭ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮು ಮದುವೆ ಫಿಕ್ಸ್ ಆಗಿದೆ. ಆದ್ರೆ ಈ ಒಂದು ಮದುವೆಯಲ್ಲಿ ಭಾಗವಹಿಸೋಕೆ ಸಾಧ್ಯ ಆಗದೆ ಇರ್ತಕ್ಕಂಥ ಗಿರಿಜಾವನ ಅವಳ ಮನಸ್ಸಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ನಂದಕುಮಾರ್ ಅವರು ಮಗ ಮತ್ತೆ ಸೊಸೆ ಜೊತೆ ಮಾಡಿ ಹರಕೆ ತೀರ್ಸೋಕೆ ಅಂತ ಕಳ್ಸಿದ್ದಾರೆ. ಹಾಗಾಗಿ ಗಿರಿಜಾ ಅವರು ಅಮ್ಮುಗೆ ಕಟ್ಕೊಂಡಿದ್ದಂತ ಹರಕೆ ತೀರ್ಸೋದಕ್ಕೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅವರು ಹೋಟೆಲ್ನಲ್ಲಿ ಉಳ್ಕೊಂಡಿದ್ದಾರೆ. ಇತ್ತ ಕಡೆ ಅಮ್ಮು ಕೂಡ ಮದುವೆ ಮನೆಯಿಂದಾನೆ ಮನೆ ಬಿಟ್ಟು ಹೊರಡೋದಕ್ಕೆ ಸಿದ್ಧವಾಗಿದ್ದಾಳೆ. ಯಾವ ಒಂದು ಕ್ಷಣ ಸಿದ್ದು ಮನೆಗೆ ಬಂದು ಅವಳನ್ನ ಮ್ಯಾನಿಪುಲೇಟ್ ಮಾಡಿದ್ನೋ ಆ ಒಂದು ಕ್ಷಣ ಆಕೆ ನಿಜವಾಗ್ಲೂ ಮೋಸದ ಪ್ರೀತಿಗೆ ಬಲಿಪಶು ಆದ್ಲು ಅಂತಾನೆ ಹೇಳ್ಬೋದು. ಜೊತೆಗೆ ಇಲ್ಲಿ ಚಿಕ್ಕಮ್ಮನ ಕುತಂತ್ ಕುತಂತ್ರಕ್ಕೆ ಕೂಡ ಇಲ್ಲಿ ಅಮ್ಮುವಿನ ಜೀವನ ಬಲಿಪಶು ಆಗ್ತದೆ. ಇಲ್ಲಿ ಚಿಕ್ಕಮ್ಮ ಕಣ್ಣಾರೆ ಅಮ್ಮು ಮನೆಯಿಂದ ಹೋಗ್ತಿರುವುದನ್ನ ನೋಡಿದ್ರು ಕೂಡ ತನ್ನ ಅನ್ಕೊಂಡಾಗೆ ಮಾಡ್ತಿದ್ದಾಳೆ ಅಮ್ಮು ಅಂತ ಹೇಳಿ ಫುಲ್ ಖುಷಿ ಪಟ್ಟು ಬೆಳಗ್ಗೆ ಅಷ್ಟರಲ್ಲಿ ದೊಡ್ಡ ಸೀನೆ ನಡೆಯುತ್ತೆ ಅಂತ ಹೇಳಿ ವೆಯ್ಟ್ ಮಾಡ್ತಿದ್ದಾರೆ. ಎತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಕಲಾ ಅವರು ಎಲ್ಲಾ ಕಡೆಯಿಂದ ಕೂಡ ತನ್ನ ಮಗಳನ್ನ ಹುಡುಕ್ತಿದ್ದಾರೆ, ಕೂಗ್ತಿದ್ದಾರೆ, ಬಟ್ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಈ ಗಾಬರಿ ಆಗಿದೆ, ತಮ್ಮ ಗಂಡನ ಹತ್ರ ಓಡಿ ಬರ್ತಾರೆ. ಇಲ್ಲಿ ಸೂರ್ಯಕಾಂತ್ ಅವರು ಮಗಳ ಮದುವೆಗೆ ಪಲ್ಲಕ್ಕಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಆದ್ರೆ ಅವರಿಗೆ ಆಘಾತಕಾರಿ ವಿಷಯವನ್ನ ಕಲಾ ಅವರು ಹೇಳ್ತಿದ್ದಾಗೆ ಸೂರ್ಯಕಾಂತ್ಗೆ ಅದನ್ನ ನಂಬುವುದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲ, ನನ್ನ ಮಗಳು ಎಲ್ಲೋ ಇಲ್ಲೋ ಎಲ್ಲೋ ಫೋಟೋ ಶೂಟ್ ಮಾಡ್ಕೋತಿರ್ಬೇಕು, ಹಿತ್ಲಲ್ಲಿ ಹೋಗಿ ನೋಡು ಅಂತಾರೆ, ಫೋನ್ ಮಾಡು ಅಂತಾರೆ. ಬಟ್ ಫೋನ್ ಮಾಡೋಕೆ ಎಲ್ಲಿಂದ ಫೋನ್ ಮಾಡಲಿ, ಅವಳು ಫೋನ್ನ ಇಲ್ಲೇ ಬಿಟ್ಟು ಹೋಗಿದ್ದಾಳೆ, ನನ್ಗೆ ನಿಜವಾಗ್ಲೂ ಭಯ ಆಗ್ತದೆ ಅಂದಾಗ ಎಲ್ಲರೂ ಕೂಡ ಅಮ್ಮನ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಚಿಕ್ಕಮ್ಮ ಅಂತೂ ಫುಲ್ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ತಿದ್ದಾರೆ. ಸೀನ್ ಬರುತ್ತೆ, ಸೀನಲ್ಲಿ ನಂದು ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಮಗಳಿಗೂ ಈ ವಿಷಯ ಹೇಳಿದಾಗ ಮಗಳಂತೂ ಇನ್ನೂ ಸೂಪರ್ ಖುಷಿ ಆಗ್ಬಿಡ್ತಾರೆ. ತದನಂತರ ಎಲ್ಲರೂ ಎಲ್ಲ ಕಡೆ ಕೂಡ ಹುಡುಕಿ ಬಂದು ಎಲ್ಲೂ ಕೂಡ ಅಮ್ಮು ಕಾಣಿಸ್ತಿಲ್ಲ ಅಂದಾಗ ಸೂರ್ಯಕಾಂತ್ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅದರ ನಡುವೆ ಇಲ್ಲಿ ಕೆಲಸ ವ್ಯಕ್ತಿ ಬಂದಿದ್ದೆ, ನಾನು ಅಮ್ಮು ಅವ್ರನ್ನ ನಿನ್ನೆ ರಾತ್ರಿ ನೋಡಿದೆ, ಅವ್ರ ಫ್ರೆಂಡ್ಸ್ ಜೊತೆ ಕಾರಲ್ಲಿ ಹೋಗ್ತಾ ಇದ್ರು, ಲಗೇಜ್ ಕೂಡ ಇತ್ತು ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿ ಕುಸ್ತು ಹೋಗ್ಬಿಡ್ತಾರೆ. ಈ ಕಡೆ ತಂಗಿ ಕೂಡ, ಅಮ್ಮು ತಂಗಿ ಕೂಡ, ಹೌದು ಅಕ್ಕನ ಬಗ್ಗೆ ಗುಲ್ಲ ಬಿತ್ತು ಕಾಲೇಜಲ್ಲಿ, ನಾನು ಕೇಳ್ದೆ ಅವಳು ಇಲ್ಲ ಅಂತ ಹೇಳಿದ್ದು, ಹಾಗಾಗಿ ಸುಮ್ಮನೆ ಆಗ್ಬಿಟ್ಟೆ ಅಂತ ಅವಳು ಕೂಡ ಹೇಳ್ತಾಳೆ. ಕೊನೆಗೂ ತನ್ನ ಮಗಳು ಓಡಿ ಹೋಗ್ಬಿಟ್ಲಾ ಅನ್ನೋ ವಿಷಯ ತಿಳಿತದಾಗೆ ಆಘಾತವಾಗ್ಬಿಡುತ್ತೆ ಅವ್ರಿಗೆ, ಕುಸ್ತು ಹೋಗ್ಬಿಡ್ತಾರೆ ಸೂರ್ಯಕಾಂತ್. ಈ ಒಂದು ವಿಷಯ ಕೇಳಿದ್ದೆ ಸುಂದರ ಅವರು ಕಣ್ಣೀರ್ ಹಾಕೊಂಡು ನಂದಕುಮಾರ್ ಅವ್ರ ಹತ್ರ ಬಂದು, ಅಮ್ಮು ಎಲ್ಲೂ ಕಾಣಿಸ್ತಿಲ್ಲ, ಅಮ್ಮು ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ, ಯಾರು ಅವಳಿಗೆ ನಂಬಿಸಿ ದ್ರೋಹ ಮಾಡಿದಾನೆ ಅಂತ ಅನ್ನಿಸ್ತದೆ ಅಂದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಆಗ್ಬಾರ್ದು, ಸೂರ್ಯಕಾಂತ್ ನೋಡಿರೋ ಹುಡುಗನ ಜೊತೆನೆ ಅಮ್ಮು ಮದುವೆ ಆಗ್ಬೇಕು ಅಂತ ಹೇಳಿ ನಂದ ಅವರು ಇಲ್ಲಿ ಸುಂದ್ರ ಹಾಗೆ ಕೇಶವ, ಮಾಧವ ಎಲ್ಲರನ್ನ ಕೂಡ ಅಮ್ಮನ ಹುಡ್ಕೋದಕ್ಕೆ ಕಳಿಸ್ತಿದ್ದಾರೆ. ಆದ್ರೆ ಇಲ್ಲಿ ಅಮ್ಮು ಗಿರೀಶ್ ಅವರು ಇರ್ತಕ್ಕಂಥ ಹೋಟೆಲ್ಗೆ ಬಂದು ಸೇರಿದಾಳೆ. ಸಿದ್ಧಾರ್ಥ ಇಲ್ಲದೆ ಇದ್ದಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೆ, ದೇವಸ್ಥಾನಕ್ಕೆ ಬಂದಿದ್ದಾಳೆ. ಅದೇ ದೇವಸ್ಥಾನಕ್ಕೆ ಆಲ್ರೆಡಿ ಗಿರೀಶ, ವಲ್ಲಭ ಹಾಗೆ ಮೀನಮ್ಮ ಮೂವರು ಕೂಡ ಹರಕೆ ತೀರ್ಸ್ಲಿಕ್ಕೆ ಅಂತ ಬಂದಿದ್ದಾರೆ. ಹರಕೆ ತೀರ್ಸ್ತಿರೋ ಸಮಯಕ್ಕೆ ಚಿನ್ನುವನ ಎಂಟ್ರಿ ಆಗ್ತದೆ. ಚಿನ್ನುನ ನೋಡದೆ ನಿಜವಾಗ್ಲೂ ಗಿರಿಜಮ್ಮ ಖುಷಿ ಪಡ್ತಾರೆ, ಮೀನಾಗೆ ಪರಿಚಯ ಮಾಡ್ಕೊಡ್ತಾರೆ. ನಾನು ಯಾವಾಗ್ಲೂ ಚಿನ್ನು ತುಂಬಾ ಒಳ್ಳೆ ಹುಡುಗಿ, ಮುದ್ದಾಗಿದ್ದಾಳೆ ಅಂತ ಹೇಳ್ತಿದ್ದೆ ಅಲ್ವಾ, ಇವಳೇ ಅದು ಅಂತ ಹೇಳ್ತಿದ್ದಾಗೆ ಇವ್ರು ಯಾರು ಅಮ್ಮ ಅಂತ ಕೇಳಿ ಕೇಳಿದಾಗ ಚಿನ್ನು ಇವಳು ನನ್ನ ಸೊಸೆ ಅಂತ ಹೇಳ್ತಾರೆ. ಏನಮ್ಮ ಮಗಳು ಅಂತ ಹೇಳ್ತೀರಾ, ನಿಮ್ಮ ಮಗನ ಮದ್ವೆಗೆ ನನ್ನ ಇನ್ವೈಟ್ ಮಾಡಿಲ್ಲ ಅಂತ ಹೇಳಿ ಚಿನ್ನು ಹೇಳಿದಾಗ ಮುಖ ಮುಖ ನೋಡ್ಕೋತಾರೆ ಅತ್ತೆ ಸೊಸೆ. ತದನಂತರ ಅಯ್ಯೋ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ಇವಾಗ ನಾನು ಬಂದಿದ್ದಾನಲ್ವಾ, ನಿಮ್ಮ ಮನೆಯವ್ರನ್ನ ಕರ್ಕೊಂಡು ನಮ್ಮ ಮನೆಗೆ ಬನ್ನಿ ಅಂತ ಹೇಳಿದಾಗ ನಿಮ್ಮ ಸೊಸೆ ಅಂತೂ ಫುಲ್ ಸೂಪರ್ ಅಮ್ಮ, ನಿಜವಾಗ್ಲೂ ಎಷ್ಟು ಮುದ್ದಾಗಿದಾರೋ, ಮಾತು ಕೂಡ ಅಷ್ಟೇ ಮುದ್ದಾಗಿದೆ ಅಂತ ಹಾಡಿ ಹೊಗಳುತ್ತಿದ್ದಾರೆ. ಜೊತೆಗೆ ಇಲ್ಲಿ ಅತ್ತೆ ಸೊಸೆಯ ಬಾಂಧವ್ಯವನ್ನ ನೋಡಿದೆ ನಿಜವಾಗ್ಲೂ ಇಂಥ ಅತ್ತೆ ಸೊಸೆನ ನಾನು ಎಂದೂ ಕೂಡ ನೋಡಿಲ್ಲ, ನಿಮ್ಗೆ ನನ್ನ ದೃಷ್ಟಿಯೇ ಬೀಳುತ್ತೆ ಅಂತ ಹೇಳಿ ಪೂಜೆಗೆ ತಡ ಆಗ್ತದೆ ಅಂತ ಹೋಗ್ತಾರೆ. ತದನಂತರ ಇಲ್ಲಿ ಗಿರೀಶ್ ಅವರು ಹಾಗೆ ವಲ್ಲಭ ಮತ್ತೆ ಮೀನಾ ಮೂವರು ಕೂಡ ಗರ್ಭಗುಡಿಗೆ ಹೋಗಿದ್ದೆ ಅಮ್ಮು ಹೆಸರಲ್ಲಿ ಅರ್ಚನೆ ಮಾಡ್ತಿದ್ದಾರೆ. ಅಮ್ಮು ಮದ್ವೆಗೆ ಯಾವುದೇ ರೀತಿ ತೊಂದರೆ ಮಾಡಬೇಡ ಭಗವಂತ, ಅವಳು ಚೆನ್ನಾಗಿರ್ಬೇಕು ನೂರ್ ಕಾಲ ಅಂತ ಕೇಳ್ಕೊತಾರೆ. ಬಟ್ ಅದೇ ದೇವಸ್ಥಾನಕ್ಕೆ ಬಂದಿರ್ತಕ್ಕಂಥ ಅಮ್ಮು, ಇಲ್ಲ ನನ್ನಿಂದ ತಪ್ಪಾಗಿದೆ ಅಪ್ಪ ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಿಮ್ಗೆ ಮೋಸ ಮಾಡಿ ನಾನು ಇಲ್ಲಿಗೆ ಓಡ್ ಬಂದ್ಬಿಟ್ಟೆ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ. ಆದ್ರೆ ನಡುವೆ ಇಲ್ಲಿ ಅರ್ಚನಾ ಕುಂಕುಮವನ್ನ ಎಲ್ಲರೂ ಕೂಡ ಹಾಕೊಂಡಿದ್ದೆ, ಉಳಿದದ್ದನ್ನ ಅಲ್ಲೇ ದೇವರ ಪಾದದ ಮುಂದೆ ಇಟ್ಟು ಈ ಕಡೆ ಬರ್ತಾರೆ ಗಿರೀಶಮ್ಮ. ತಕ್ಷಣ ಅಲ್ಲೇ ಪ್ರದಕ್ಷಿಣೆ ಹಾಕ್ತಿರ್ತಕ್ಕಂಥ ಅಮ್ಮು ಬಂದಿದೆ, ಒಂದು ಕುಂಕುಮವನ್ನ ಹಾಕುತ್ತಾಳೆ. ಇದರಿಂದ ನನ್ನ ಒಂದು ಹರಕೆ ಫಲಿಸಿದೆ ಅಂತ ಅನ್ನಿಸ್ತದೆ, ಯಾಕೋ ಶುಭ ಸೂಚನೆ ಶುಭ ಸೂಚನೆ ಅಂತ ಅನ್ನಿಸ್ತದೆ ಅಂತ ಹೇಳಿ ಇಲ್ಲಿ ಗಿರಿಜಮ್ಮ ಹೇಳ್ತಿದ್ದಾಗೆ ಮೀನಾ ಮತ್ತೆ ವಲ್ಲಭ ಖುಷಿ ಆಗ್ತಾರೆ. ಅತ್ತ ಕಡೆ ಅಜ್ಜಿ ಅಂತೂ ಎಲ್ಲ ನಿಮ್ಮಿಂದಾನೇ ಆಗಿತ್ತು, ಮೊಮ್ಮಗಳಿಗೆ ನನ್ನ ಮೊಮ್ಮಗಳಿಗೆ ಪ್ರೀತಿ ಮಾಡಬಾರ್ದು ಅದು ಇದು ಅಂತ ಹೇಳಿ ಎಲ್ಲ ರೆಸ್ಟ್ರಿಕ್ಟ್ ಮಾಡಿದೆ, ಆ ರೆಸ್ಟ್ರಿಕ್ಷನ್ ಇಂದಾನೇ ಈ ರೀತಿ ಆಗಿರುವುದು ಅಂತ ಹೇಳ್ತಾರೆ. ಈ ಮಾತನ್ನ ಕೇಳ್ತಿದ್ದಾಗೆ ನಿಜವಾಗ್ಲೂ ರೆಬಲ್ ಆಗ್ಬಿಡ್ತಾರೆ ಸೂರ್ಯಕಾಂತ. ಮಗಳನ್ನ ಪ್ರಾಣಕ್ಕಿಂತ ಪ್ರಾಣವಾಗಿ ಪ್ರೀತಿ ಮಾಡ್ತಿದ್ದಂತ ಸೂರ್ಯಕಾಂತ್ ಇವತ್ತು ನಿಜವಾಗ್ಲೂ ಅವಮಾನ ಅನುಭವಿಸ್ಬೇಕಾಗಿದೆ. ಮೂವತ್ತು ವರ್ಷಗಳಿಂದ ಪ್ರೀತಿಯ ತಂಗಿ ಏನ್ ಮಾಡಿದ್ಲು ಅದನ್ನೇ ಇವತ್ತು ತನ್ನ ಮಗಳು ಮಾಡಿದಾಳೆ ಅಂತ ಹೇಳಿ ಮುಖ ತುಂಬ ನೋವನ್ನ ಅನುಭವಿಸ್ತಿದ್ದಾರೆ. ಜೊತೆಗೆ ರೊಚ್ಚಿಗೆದ್ದಿದ್ದಾರೆ. ಜಸ್ಟ್ ಒಂದ್ ಗಂಟೆಯಲ್ಲಿ ಅವಳು ಎಲ್ಲೇ ಇದ್ರೂ ಕೂಡ ಹುರ್ಕೊಂಡು ಕರ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಗಿರೀಶ ಇರ್ತಕ್ಕಂಥ ಒಂದು ಹೋಟೆಲ್ ಪಕ್ಕದಲ್ಲೇ ಇಲ್ಲಿ ಅಮ್ಮು ಕೂಡ ಇದ್ದಾಳೆ. ಅಪ್ಪ ಅಮ್ಮನ್ನ ನೋಡ್ಬೇಕು ಅಂತ ಆಸೆ ಆದಂತ ಅಮ್ಮು ಬ್ರೀಫ್ ಕೇಸಲ್ಲಿ ಇರ್ತಕ್ಕಂಥ ಅವರ ಫೋಟೋವನ್ನ ತೆಗೆದುಕೊಂಡು ನೋಡ್ಬೇಕು ಅಂತ ಮುಂದಾಗ್ತಿದ್ದಾಳೆ. ಫೋಟೋವನ್ನ ನೋಡ್ಬೇಕು ಅಂತ ಮುಂದೆ ಹಾಕ್ತಿದ್ದಾಗೆ ಅದರಲ್ಲಿ ಒಂದು ಗಂಟೆ ಇರುತ್ತೆ. ಏನಪ್ಪಾ ಇದು ಗಂಟು, ನಾನು ತಗೊಂಡ್ ಬಂದಿಲ್ವಲ್ಲ ಅಂತ ಅನ್ಕೊಂಡು ನೋಡಿದ್ದೆ. ಅದರಲ್ಲಿ ಚಿನ್ನದ ಒಡವೆಗಳು ಸಾಕಷ್ಟು ಇರತ್ತೆ. ಖಂಡಿತವಾಗ್ಲೂ ಅದನ್ನ ನೋಡಿದ್ದೆ ರುಚಿ ಕೇಳ್ತಾಳೆ, ಏನಪ್ಪಾ ಇದು ನಾನ್ ತಗೊಂಡ್ ಬಂದಿಲ್ಲ, ಅಪ್ಪ ಅಮ್ಮ ಏನ್ ಅನ್ಕೋಬೇಡ ಅಂತ ಅನ್ಕೊಂಡಂತ ಅಮ್ಮು ಇಲ್ಲಿ ಸಿದ್ದುನ ಕರೆದದ್ದೇ ಏನಿದಲ್ಲ ಸಿದ್ದು, ಯಾಕೆ ತಗೊಂಡ್ ಬಂದೆ ಇದನ್ನ, ನೀನೇ ತಗೊಂಡ್ ಬಂದಿರೋದಲ್ವಾ ಅಂತ ಹೇಳಿದಾಗ, ಹೌದು ನಾನೇ ತಗೊಂಡ್ ಬಂದಿದ್ದು, ಏನ್ ಅನ್ಕೊಂಡಿದ್ಯಾ, ನಿನ್ನ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ಯಾ? ನಿಜ ಹೇಳಬೇಕು ಅಂದ್ರೆ ನಿನ್ ಜೊತೆ ಇದ್ದಿದ್ದು, ತಿರ್ಗಾಡಿದ್ದು, ಪ್ರೀತಿ ಮಾಡುವ ಹಾಗೆ ನಾಟಕ ಮಾಡಿದ್ದು ಎಲ್ಲವೂ ಕೂಡ ನಿನ್ನ ಹತ್ರ ಇರೋ ದುಡ್ಡಿಗೋಸ್ಕರನೇ ಅಂತ ಹೇಳಿ ಸಿದ್ದು ಹೇಳಿದ ತಕ್ಷಣ ಕುಸ್ತು ಹೋಗ್ಬಿಡ್ತಾಳೆ ಅಮ್ಮು. ಎಲ್ಲರೂ ಕೂಡ ಹೇಳಿದ್ರು, ಬಟ್ ಯಾವತ್ತೂ ಕೂಡ ಯಾರ ಮಾತನ್ನ ಕೂಡ ನಂಬಲೇ ಇಲ್ಲ. ಸಿದ್ದು ಒಳ್ಳೆಯವನಲ್ಲ ಅಂತ ವಲ್ಲಭ ಹೇಳ್ದ. ವಲ್ಲಭ ದ್ವೇಷಕ್ಕೋಸ್ಕರ ಈ ರೀತಿ ಹೇಳ್ತಿದ್ದಾನೆ ಅಂತ ಅನ್ಕೊಂಡ್ಲು ಅಮ್ಮು. ಅದೇ ರೀತಿ ಅದಕ್ಕೆ ಮೀನಾ ಹೇಳಿದ್ರು, ಬಟ್ ಮೀನಾ ಕೂಡ ವಲ್ಲಭನ ಮಾತನ್ನ ನಂಬ್ಕೊಂಡು ಆ ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳಿ ಅಮ್ಮು ಅನ್ಕೊಂಡ್ರು ಕೂಡ ಇಲ್ಲಿ ನಿಜವಾಗ್ಲೂ ಸಿದ್ದು ಸರಿಯಾಗಿ ಕೈ ಕೊಟ್ಟು ಅಲ್ಲಿಂದ ಓಡೋಗ್ತಿದ್ದಾರೆ. ಇದರ ನಡುವೆ ಇಲ್ಲ, ಯಾವುದೇ ಕಾರಣಕ್ಕೂ ಇಷ್ಟು ದ್ರೋಹ ಹೋದ್ಮೇಲೆ ನಾನು ಯಾವುದೇ ಕಾರಣಕ್ಕೂ ಬದುಕೋಕೆ ಯೋಗ್ಯತೆ ಇಲ್ಲ, ಯಾವ ಮುಖ ಹೊತ್ಕೊಂಡು ಹೋಗಿ ಅಪ್ಪ ಅಮ್ಮನ ಮುಂದೆ ನಿಂತ್ಕೊಳ್ಳಿ ಇಲ್ಲ ಅಂತ ಹೇಳಿ ಸತ್ತೇ ಹೋಗ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಅಲ್ಲೇ ಇರ್ತಕ್ಕಂಥ ಒಂದು ಕೆರೆಗೆ ಹಾರೋಕೆ ಮುಂದಾಗ್ತಿದ್ದಾಳೆ. ಕೆರೆಗೆ ಹಾರಿದಂತಹ ಅಮ್ಮನ ಕಾಪಾಡ್ತಿದ್ದಾರೆ ಇಲ್ಲಿ ವಲ್ಲಭ. ಹಾಗಿದ್ರೆ ಇಲ್ಲಿ ಚಿನ್ನುವನ ಎಂಟ್ರಿಯ ಜೊತೆಗೆ ಇಲ್ಲಿ ಅಮ್ಮು ಮತ್ತೆ ವಲ್ಲಭನ ಮದುವೆ ಆಗೋ ಚಾನ್ಸಸ್ ಇದೆಯಾ? ಖಂಡಿತವಾಗ್ಲೂ ಇಲ್ಲಿ ಅಮ್ಮು ಮದುವೆ ಆಗುತ್ತೆ, ಬಟ್ ಅದು ಸಿದ್ದು ಜೊತೆ ಅಲ್ಲ, ವಲ್ಲಭನ ಜೊತೆ. ಬಟ್ ವಲ್ಲಭ ಮತ್ತೆ ಸಿದ್ ಅಮ್ಮು ಹೇಗೆ ಒಂದಾಗೋದಕ್ಕೆ ಸಾಧ್ಯ? ಇಬ್ರು ಕೂಡ ಅಪೋಸಿಟ್ ಕ್ಯಾರೆಕ್ಟರಲ್ಲೇ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ಖಂಡಿತವಾಗ್ಲೂ ಕೂಡ ಅಮ್ಮು ಮತ್ತೆ ವಲ್ಲಭನ ಮದುವೆ ಆಗುತ್ತೆ. ಬಟ್ ಹೇಗೆ ಎಂತೂ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಕ್ಕೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.